gill double century ಬಗ್ಗೆ ಸಚಿನ್ ತೆಂಡೂಲ್ಕರ್ ಹೇಳಿದ್ದೇನು ಭಾರತದ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ಶಾಕ್ ಆಗ್ತೀರಾ ಟೀಮ್ ಇಂಡಿಯಾದ ಟೆಸ್ಟ್ ನಾಯಕ gill ಅವರು double century ಹೊಡೆದಿದ್ದಾರೆ ಟೂ ಸಿಕ್ಸ್ಟಿ ನೈನ್ ರನ್ಸ್ನ ಹೊಡೆದಿದ್ದಾರೆ ಇದರ ಬಗ್ಗೆ ಸಚಿನ್ ತೆಂಡೂಲ್ಕರ್ ಕೂಡ ಮಾತಾಡಿದ್ದಾರೆ ಸಚಿನ್ ತೆಂಡೂಲ್ಕರ್ ಯಾರಂತ ನಿಮಗೆ ಗೊತ್ತು ಗ್ರೇಟೆಸ್ಟ್ ಟೆಸ್ಟ್ ಪ್ಲೇಯರ್ ಅಂತಲೇ ಹೇಳ್ಬೋದು ಈಗ ಸಚಿನ್ ತೆಂಡೂಲ್ಕರ್ ದಾಖಲೆನ ಪುಡಿ ಪುಡಿ ಮಾಡಿದ್ದಾರೆ gill gill ಅವರ ಬ್ಯಾಟಿಂದ century ಬಂದಿದೆ double century ಗುರು ಅದಕ್ಕೆ ಸಚಿನ್ ತೆಂಡೂಲ್ಕರ್ ಹೇಳಿದ್ದೇನಪ್ಪ ಅಂದರೆ Very pleased to intent of commitment shown by Gill and Jadeja today played well ಅಂತ ಹೇಳಿದ್ದಾರೆ gill ಅವರ ಇಂಟೆಂಟ್ ಇಷ್ಟ ಆಯ್ತಂತೆ ಅದಾದಮೇಲೆ gill ಅವರ ಬಗ್ಗೆ ಹೇಳಿದ್ದೇನಪ್ಪ ಅಂದರೆ Shubman Gill was cool as ever calm under pressure solid in defence totally control classical knock by Gill ಅಂತ ಹೇಳಿದ್ದಾರೆ ಸಚಿನ್ ತೆಂಡೂಲ್ಕರ್ India's highest individual test score for India ನೋಡೋದಾದರೆ gill ಅವರು ಸಚಿನ್ ತೆಂಡೂಲ್ಕರ್ ದಾಖಲೆ ವಿರಾಟ್ ಅವರ ದಾಖಲೆಯನ್ನು ಪುಡಿ ಪುಡಿ ಮಾಡಿ ಮೇಲ್ಗಡೆ ಬಂದಿದ್ದಾರೆ ಟೂ ಸಿಕ್ಸ್ಟಿ ನೈನ್ ರನ್ಸು ಮೇಲ್ಗಡೆ ಇರೋದು ವೀರೇಂದ್ರ ಸೆಹ್ವಾಗ್ ತ್ರಿಬಲ್ century ಮೂರು ಸಲ ಹೊಡೆದಿದ್ದಾರೆ ಇಂಗ್ಲೆಂಡ್ ವಿರುದ್ಧ ಇಂಗ್ಲೆಂಡ್ನಲ್ಲಿ double century ಹೊಡೆದಿರೋದು ಗವಾಸ್ಕರ್ ಅವರು ನೈನ್ಟೀನ್ ಸೆವೆಂಟಿ ನೈನಲ್ಲಿ ರಾಹುಲ್ ದ್ರಾವಿಡ್ ಅವರು ಎರಡು ಸಾವಿರದ ಎರಡರಲ್ಲಿ ಈಗ gill ಎರಡು ಸಾವಿರದ ಇಪ್ಪತ್ತೈದರಲ್ಲಿ double century ಹೊಡೆದು ದಾಖಲೆಯನ್ನು ಸೃಷ್ಟಿ ಮಾಡಿದ್ದಾರೆ ಎಲೈಟ್ ಗ್ರೂಪ್ಗೆ ಸೇರಿದ್ದಾರೆ ಇದು ಸಚಿನ್ ತೆಂಡೂಲ್ಕರ್ ಹೇಳಿದ್ದು ಸಾರಾ ತೆಂಡೂಲ್ಕರ್ ಅಂತೂ ಫುಲ್ಲು ಖುಷಿಯಾಗಿದ್ದಾರೆ gill ಮೇಲೆ.